Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕಳೆದ ಕೆಲವು ದಿನಗಳಿಂದ ಇಡೀ ರಾಜ್ಯದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಮತ್ತು ಸದನದಲ್ಲಿ ಸಾಕಷ್ಟು ಸದ್ದು ಮಾಡಿದಂತಹ ವಿಚಾರ ದಿಗಂತ್ ನಾಪತ್ತೆ ವಿಚಾರ. ಫರಂಗಿಪೇಟೆಯ ದ್ವಿತೀಯ ಪಿಯುಸಿಯ ಈ ಹುಡುಗ ನಾಪತ್ತೆಯಾದಾಗಿನಿಂದ ಆತ ಮರಳಿ ಸಿಗುವವರೆಗೂ ಸೃಷ್ಟಿಯಾದ ಸುದ್ದಿಗಳಿಗೆ, ಊಹಾಪೋಹಗಳಿಗೆ ಮತ್ತು ಟೆನ್ಷನ್ಗಳಿಗೆ ಕೊನೆಯಿಲ್ಲ. ಬಹುಶಃ ಮನೆಯವರಿಗಿಂತ ಹೆಚ್ಚಾಗಿ ಪೊಲೀಸರು, ಮನೆಯವರಿಗಿಂತ ಹೆಚ್ಚಾಗಿ ಈ ಸಮಾಜ ತಲೆ ಕೆಡಿಸ್ಕೊಂಡಿತ್ತು. ಮನೆಯವರಿಗೆ ಮಗ ಬೇಕಿತ್ತು ನಿಜ, ಆದರೆ ಈ ಸಮಾಜಕ್ಕೆ ಒಂದು ನೆಮ್ಮದಿ ಬೇಕಿತ್ತು, ಪೊಲೀಸರಿಗೆ ಒಂದೊಳ್ಳೆ ಉತ್ತರ ಬೇಕಿತ್ತು. ಯಾಕೆಂದ್ರೆ ಇಲ್ಲಿ ಅವರ ಸಾಮರ್ಥ್ಯವನ್ನು ಪರೀಕ್ಷಿಸುವಂತಹ, ಅವರ ಕೆಲಸದ ಮೇಲೆ ಪ್ರಶ್ನೆಗಳನ್ನ ಮಾಡುವಂತಹ ಕೆಲಸ ಆಗಿತ್ತು. ಯಾಕೆಂದ್ರೆ ದಿಗಂತ್ ನಾಪತ್ತೆಯಾಗಿ 12 ದಿನ ಕಳೆದರೂ ಆತನ ಸುದ್ದಿ ಇರಲಿಲ್ಲ. ಹೀಗಾಗಿ ಸಹಜವಾಗಿ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಪೊಲೀಸರು ಯಾಕೆ ಈ ಹುಡುಗನ ಬಗ್ಗೆ ಕ್ರಮ ತಗೊಂಡಿಲ್ಲ, ಯಾಕೆ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ ಅಂತ. ಹಾಗೆ ತನಿಖೆಯ ಬೇರೆ ಬೇರೆ ಮಜಲುಗಳನ್ನ ದಾಟಿದಾಗ ಯಾವುದೇ ಉತ್ತರ ಸಿಗ್ಲಿಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ಪೊಲೀಸರು ಮೊಬೈಲ್ ಅಥವಾ ಬೇರೆ ಏನಾದ್ರೂ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಟ್ರೇಸ್ ಮಾಡ್ತಾ ಹೋಗ್ತಾರೆ. ಆದ್ರೆ ಇಲ್ಲಿ ದಿಗಂತ್ ಅದಕ್ಕೆ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ಯಾಕೆಂದ್ರೆ ಅವನ ಹತ್ರ ಕ್ರಿಮಿನಲ್ ಮೈಂಡ್ ಸೆಟ್ ಇತ್ತು ಅನ್ನೋದನ್ನ ನಾನು ಈ ಹಿಂದಿನ ಸ್ಟೋರಿಗಳಲ್ಲೂ ಹೇಳಿದ್ದೀನಿ. ಸೊ ಈಗೇನಪ್ಪ ಮತ್ತೇನ್ ನೀವು ಹೇಳ್ತಾ ಇದ್ದೀರಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಒಂದು ನಿಮಗೆ ಗೊತ್ತಿರಲಿ ವಿಚಾರ, ಇವತ್ತು ದಿಗಂತ್ನನ್ನ ಹೈಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿದೆ. ಅಂದ್ರೆ ದಿಗಂತ್ ವಿಚಾರವನ್ನ ಹೈಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿದೆ. ಯಾಕೆಂದ್ರೆ ಈ ಪ್ರಕರಣ ಹೇಬಿಯಸ್ ಕಾರ್ಪಸ್ ಆಗಿ ಬದಲಾಗಿತ್ತು, ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಹೀಗಾಗಿ ಪೊಲೀಸರು ತನಿಖಾ ವರದಿಯನ್ನ, ತನಿಖೆಯಲ್ಲಿರುವ ಮಾಹಿತಿಯನ್ನ ಹೈಕೋರ್ಟ್ಗೆ ಹೇಳಬೇಕಿತ್ತು. ಸೊ ಹೈಕೋರ್ಟ್ಗೆ ಹೇಳಿದ ಸಂದರ್ಭದಲ್ಲಿ ಪೊಲೀಸರು ಕೆಲವೊಂದು ಆಘಾತಕಾರಿ ವಿಚಾರಗಳನ್ನ ಇಲ್ಲಿ ಬಯಲು ಮಾಡಿದ್ದಾರೆ. ಇಲ್ಲಿ ದಿಗಂತ್ ಬಗ್ಗೆ ಮತ್ತಷ್ಟು ಗೊಂದಲಗಳು, ಜಟಿಲತೆ ಕಾಡ್ತಾ ಇದೆ. ಅಪ್ಪ ಅಮ್ಮನ ನಡವಳಿಕೆ ಇರ್ಬೋದು ಮತ್ತು ತನಿಖೆಯಲ್ಲಿ ಮತ್ತು ಆತನ ವಿಚಾರಣೆಯಲ್ಲಿ ಸಿಕ್ಕಿರುವಂತಹ ಕೆಲವು ವಿಚಾರಗಳು ಏನಪ್ಪಾ ಇದು ಅನ್ನೋ ಮಟ್ಟಿಗೆ ಒಂದಷ್ಟು ಪ್ರಶ್ನೆಗಳನ್ನ ಮೂಡಿಸ್ತಾ ಇದೆ. ಯಾಕೆ ಅಂತ ನಾವು ನೋಡೋದಾದ್ರೆ, ದಿಗಂತ್ ಬಗ್ಗೆ ಪೊಲೀಸರು ಸಲ್ಲಿಸಿರುವ ಅಫಿಡಾವಿಟ್ ನಲ್ಲಿ ಆತ ಮನೆಗೆ ಹೋಗೋದಕ್ಕೆ ರೆಡಿ ಇಲ್ಲ, ಯಾವುದೇ ಕಾರಣಕ್ಕೂ ದಿಗಂತ್ ಮನೆಗೆ ನಾನು ವಾಪಸ್ ಹೋಗೋದಿಲ್ಲ ಅಂತ ಹೇಳ್ತಿದ್ದಾನಂತೆ. ಇದು ಒಂದ್ ರೀತಿ ಶಾಕಿಂಗ್. ಯಾಕೆ ಅಂತ ಹೇಳಿದ್ರೆ, ಇದುವರೆಗೂ ಆತ ನಾಪತ್ತೆಯಾಗಿ ಸಿಗುವವರೆಗೂ ಇದ್ದಂತ ವಿಚಾರ ಏನಂತ ಹೇಳಿದ್ರೆ, ಅವನು ಸ್ವ ಇಚ್ಛೆಯಿಂದ ಮನೆ ಬಿಟ್ಟು ಹೋಗಿದ್ದ ಮತ್ತು ಆತ ಪರೀಕ್ಷೆಗೆ ಹೆದರಿದ್ದ, ಈಗ ಮನೆಗೆ ವಾಪಸ್ ಬರ್ತಾ ಇದ್ದಾನೆ ಅಂತ. ಆದ್ರೆ ಇಲ್ಲಿ ದಿಗಂತ್ ಹೋಗೋದಿಕ್ಕೆ ಕಾರಣ ಬೇರೆನೇ ಇದೆ. ಆತ ಇದು ಬಹಳ ಪ್ರೀ ಪ್ಲಾನ್ಡ್ ಪ್ಲಾನ್ ಇದು ಎಕ್ಸಿಕ್ಯೂಟ್ ಮಾಡಿರುವಂತದ್ದು. ಆತ ನಾಪತ್ತೆ ಆಗಿರುವಂತದ್ದು ವಿಚಾರ ಬಹಳ ಪ್ರೀ ಪ್ಲಾನ್ಡ್ ಇದು. ಇದು ಯಾವುದೋ ಎಕ್ಸಾಮ್ಗೆ ಹೆದರಿ ಹಾಲ್ ಟಿಕೆಟ್ ಸಿಕ್ಕ ನಂತರ ಇದು ಆಗಿರುವಂತದ್ದಲ್ಲ. ಈತ ಪ್ರೀ ಪ್ಲಾನ್ ಮಾಡಿ ಮನೆಯಿಂದ ಹೊರಟಿದ್ದಾನೆ. ಅದಕ್ಕೆ ಏನೇನ್ ಪ್ಲಾನ್ ಮಾಡ್ಕೊಂಡಿದ್ದ, ಏನೇನ್ ತಯಾರಿ ಆಯ್ತು, ಬಟ್ಟೆ ಕತೆ ಏನು, ಶೂ ಕತೆ ಏನು ಅದನ್ನ ಹೇಳ್ತೀನಿ. ಆದ್ರೆ ಈಗ ಅಪ್ಪ ಅಮ್ಮನ ವಿಚಾರಕ್ಕೆ ಬರೋಣ. ದಿಗಂತ್ ವ್ಯಕ್ತಿತ್ವದ ಬಗ್ಗೆ, ದಿಗಂತ್ ಇರುವ ವಿಚಾರದ ಬಗ್ಗೆ ಅಪ್ಪ ಅಮ್ಮನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಅವನು ಹೇಳಿದನ್ನ ಕೇಳುವ ಹುಡುಗ ಅಲ್ಲ, ಎಕ್ಸಾಮ್ ಅಲ್ಲಿ ಸರಿಯಾಗಿ ಮಾಡೋದಿಲ್ಲ, ಅವನು ಯಾವುದೇ ಕಾರಣಕ್ಕೂ ನಮ್ಮ ಮಾತಿಗೆ ಬೆಲೆ ಕೊಡೋದಿಲ್ಲ ಅನ್ನೋದು ಗೊತ್ತಿತ್ತು. ಹೀಗಾಗಿ ನಿತ್ಯ ಅವನಿಗೆ ಬೈಗುಳ ತಪ್ಪಿದಲ್ಲ, ಅಥವಾ ಅವನು ಕೂಡ ಒಬ್ಬ ವಿದ್ಯಾರ್ಥಿಯಾಗಿ ಅಪ್ಪ ಅಮ್ಮನ ಕಷ್ಟನ, ಮಗನಾಗಿ ಹೆತ್ತ ಅಪ್ಪ ಅಮ್ಮನ ಕಷ್ಟನ ಅರ್ಥ ಮಾಡ್ಕೊಳ್ತಾ ಇರ್ಲಿಲ್ಲ. ಹಾಗೆ ಓದಿನ ಕಡೆಗೆ ಅವನ ಗಮನ ಅಷ್ಟಕ್ಕಷ್ಟೇ ಇತ್ತು ಮತ್ತು ಅವನಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಅವನು ನಾನು ಮನೆ ಬಿಟ್ಟು ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದ. ಆದ್ರೆ ಅವನು ನಾಪತ್ತೆಯಾದ ಸಂದರ್ಭದಲ್ಲಿ ಒಂದು ಕತೆ ಸೃಷ್ಟಿಯಾಗಿತ್ತು. ಏನಂತ ಹೇಳಿದ್ರೆ, ಯಾರೋ ಗಾಂಜಾ ಗಿರಾಕಿಗಳು ಅವನನ್ನು ಕಿಡ್ನಾಪ್ ಮಾಡಿದ್ದಾರೆ, ಯಾರೋ ಮುಸ್ಲಿಮರು ಕಿಡ್ನಾಪ್ ಮಾಡಿದ್ದಾರೆ, ಇನ್ಯಾರೋ ಮಂಗಳ ಮುಖ್ಯರು ಕಿಡ್ನಾಪ್ ಮಾಡಿದ್ದಾರೆ, ಈ ರೀತಿ ಬೇರೆ ಬೇರೆ ಸ್ಟೋರಿಗಳು ಬಂದಿದ್ವು ಅಲ್ಲಿ. ಆದ್ರೆ ಪೊಲೀಸರು ಮಾತ್ರ ಯಾವುದಕ್ಕೂ ರೆಸ್ಪಾಂಡ್ ಮಾಡಿರ್ಲಿಲ್ಲ. ಅಂದ್ರೆ ಇದು ಹೀಗೆ ಆಗಿದೆ ಅಂತೇಳಿ ಯಾವುದೇ ಕಾರಣಕ್ಕೂ ಎಲ್ಲ ಹೇಳಿರ್ಲಿಲ್ಲ. ಯಾಕೆಂದ್ರೆ ಸಂದರ್ಭಕ್ಕೆ ಕಾಯ್ತಾ ಇದ್ರು. ಹಾಗೆ ಉಡುಪಿನಲ್ಲಿ ದಿಗಂತ್ ಸಿಕ್ಕ ನಂತರ ಕೂಡ ಇಲ್ಲಿ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ ಆಯ್ತು. ಅಮ್ಮನಿಗೆ ಫೋನ್ ಮಾಡಿ, ನನ್ನನ್ನ ಯಾರು ಕಿಡ್ನಾಪ್ ಮಾಡಿದ್ದಾರೆ, ನಾನು ಬಂದಿಲ್ಲ, ನಾನು ಹಾಗೆ ಮನೆ ಬಿಟ್ಟು ಬರ್ತೀನಾ ಅಂತೇಳಿ ಹೇಳಿದ್ದಾನೆ ಅಂತ ಅವರ ತಾಯಿ ಹೇಳಿದ್ರು. ಸೊ ಹಾಗಾದ್ರೆ ಈಗ ಪೊಲೀಸರು ಕೊಟ್ಟಿರೋ ಅಫಿಡಾವಿಟ್ ನ ಪ್ರಕಾರ ತಾಯಿ ಹೇಳಿದ ಮಾತು ಸತ್ಯನಾ ಅನ್ನೋ ಡೌಟ್ ಬರುತ್ತೆ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಸ್ಟೋರಿಗಳಲ್ಲಿ, ಅಪ್ಪ ಅಮ್ಮನನ್ನ ನೋಡಿದ್ರೆ, ಅಪ್ಪ ಅಮ್ಮನ ಮುಖಚರ್ಯೆ ನೋಡಿದ್ರೆ, ಅವರ ಟೆನ್ಷನ್ ನೋಡಿದ್ರೆ, ಇದು ಯಾಕೋ ಅವರಿಗೆ ಅಷ್ಟು ಟೆನ್ಷನ್ ಕೊಟ್ಟಿಲ್ಲ ಮಗ ನಾಪತ್ತೆ ಆಗಿರೋದು, ಮಗನ ಬಗ್ಗೆ ಅಷ್ಟೊಂದು ಚಿಂತೆ ಇಲ್ಲ ಅಂತ ಸಾಕಷ್ಟು ಜನ ಹೇಳಿದ್ರು. ಯಾಕೋ ಕೇಸ್ ನೋಡಿದ್ರೆ ಹಾಗೆ ಅನಿಸ್ತಾ ಇದೆ, ದಿಗಂತ್ ಹೋಗುವಂಥದ್ದು ಅಥವಾ ಈ ಬಗ್ಗೆ ಚರ್ಚೆ ಇದು ಮೊದಲನೇ ಸಲ ಅಲ್ಲ ಅಂತ ಅನಿಸ್ತಾ ಉಂಟು. ಹಾಗೆ ಸ್ನೇಹಿತರೆ, ದಿಗಂತ್ ಬಗ್ಗೆ ಈಗ ನಾನು ಇನ್ನೊಂದು ಅಪ್ಡೇಟ್ ಹೇಳಬೇಕು. ಅಂದ್ರೆ ಈಗ ನಾನು ಪನಿಷ್ಮೆಂಟ್ ಬಗ್ಗೆ ನಾವು ಮಾತಾಡಿದ್ವಿ ಈ ಹಿಂದಿನ ವಿಡಿಯೋದಲ್ಲಿ, ದಿಗಂತಿಗೆ ಪನಿಷ್ಮೆಂಟ್ ಆಗುತ್ತಾ ಅಂತೇಳಿ. ಆದ್ರೆ ಇದ್ರ ಬಗ್ಗೆ ಇನ್ನೂ ಕೋರ್ಟ್ನಿಂದ ಯಾವುದು ಮಾಹಿತಿಗಳು ಬಂದಿಲ್ಲ. ಸದ್ಯ ಆತನನ್ನ ಹೆತ್ತವರಿಗೆ ಒಪ್ಪಿಸ್ಬೇಕು ಅಂತ ಪೊಲೀಸರು ಪ್ರಯತ್ನವನ್ನ ಮಾಡಿದ್ರು, ಅವನನ್ನ ಊರಿಗೆ ವಾಪಸ್ ಕರ್ಕೊಂಡ್ ಬರ್ಬೇಕು ಅಂತ ಪೊಲೀಸರು ಪ್ರಯತ್ನ ಮಾಡಿದ್ರು. ಆದ್ರೆ ನಾನು ಊರಿಗೆ ವಾಪಸ್ ಬರೋದಿಲ್ಲ ಅಂತ ದಿಗಂತ್ ಇಲ್ಲಿ ಹೇಳಿದ್ದಾನೆ. ಸೊ ದಿಗಂತ್ ಇಲ್ಲಿ ಈ ಮಾತನ್ನ ಹೇಳಿರೋದ್ರಿಂದ ಅವನು ಮನೆಗೆ ಬರದೆ ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಅವನು ಒಂದಷ್ಟು ದಿನ ಇರಬೇಕಾದಂತ ಅನಿವಾರ್ಯತೆ ಇದೆ. ಅವರ ಜೊತೆಗೆ ದಿಗಂತ್ ಇರ್ತಾನೆ. ಆದ್ರೆ ಮುಂದೇನು, ಸದ್ಯ ವಿಚಾರಣೆಯನ್ನ ದ್ವಿಸದಸ್ಯ ಪೀಠ ಏನಿತ್ತು ಅದು ಈಗ ಮುಂದೂಡಲ್ಪಟ್ಟಿದೆ. ಹೀಗಾಗಿ ಮುಂದೆ ದಿಗಂತ್ ಮನೆಗೆ ಬರ್ತಾನ, ಎಲ್ಲೋಗ್ತಾನೆ ಗೊತ್ತಿಲ್ಲ. ಇದು ಇವತ್ತಿನ ಅರ್ಜಿಯ ಸಲ್ಲಿಕೆ ವಿಚಾರ. ಆದ್ರೆ ನಾನ್ ನಿಮ್ಗೆ ಇನ್ನೊಂದು ಅಪ್ಡೇಟ್ ಅನ್ನು ಹೇಳ್ಬೇಕು. ಇವನು ಎಂತಹ ಕಿಲಾಡಿ, ಎಂತಹ ಒಂದು ಮೊದಲೇ ಪ್ರೀ ಪ್ಲಾನ್ ಆಗಿ ಇದೆಲ್ಲ ಪ್ಲಾನ್ ಮಾಡಿದ್ದ ಅಂತ ಒಂದು ಎಕ್ಸಾಂಪಲ್. ಇವರು ಮನೆಯಿಂದ ಬಟ್ಟೆ ತಗೊಂಡು ಹೋಗಿದ್ದಾನೆ ಎಕ್ಸ್ಟ್ರಾ. ಅಪ್ಪ ಅಮ್ಮ ಹೇಳಿದ್ದೇನೋ ಉಟ್ಟ ಬಟ್ಟೆಯಲ್ಲಿ ಹೋಗಿದ್ದಾನೆ, ದೇವಸ್ಥಾನಕ್ಕೆ ಅಂತ ಹೋಗಿದ್ದಾನೆ ಇವನು, ಈಗ ಬರ್ತೀನಮ್ಮ ಅಂತೇಳಿ ಹೋದವನು ವಾಪಸ್ ಬರ್ಲಿಲ್ಲ ಅಂತ. ಆದ್ರೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಇವನು ಒಂದು ಬಟ್ಟೆ ಬ್ಯಾಗ್ ಅನ್ನ ಮೊದಲೇ ತಗೊಂಡೋಗಿ ಅಡಗಿಸಿಟ್ಟಿದ್ದ, ಮತ್ತೆ ಒಂದು ಜೊತೆ ಶೂ ಅನ್ನು ಕೂಡ ಇದನ್ನ ಬಚ್ಚಿಟ್ಟಿದ್ದ. ಚಪ್ಪಲಿಯನ್ನ ಅದೇ ಕಾರಣಕ್ಕೆ ತೆಗೆದಿಟ್ಟಿರೋದು, ಸಾಕ್ಷ್ಯನಾಶ ಮಾಡೋದಕ್ಕೆ ಅಂತಲೇ ತೆಗೆದಿಟ್ಟಿರೋದು. ಶೂ ಅನ್ನ ತೆಗೆದಿಟ್ಟು ಪೊಲೀಸರ ತನಿಖೆಯ ದಾರಿ ತಪ್ಪಿಸೋದಕ್ಕೆ ಈ ಪ್ರಯತ್ನವನ್ನ ಮಾಡಿದ್ದ. ಹಾಗೆ ಸ್ನೇಹಿತರೆ, ಇಲ್ಲಿ ಮತ್ತೊಂದು ವಿಚಾರ ನಾವು ಗಮನಿಸಲೇಬೇಕು.
ಮನೆಯವರು ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಆಗಲಿ ಅಥವಾ ಬೇರೆ ಎಲ್ಲಾ ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ ಅವನ ಹತ್ರ ಎಷ್ಟು ಮೊಬೈಲ್ ಇತ್ತು ಅಂತ ಎಲ್ಲೂ ಹೇಳಿಲ್ಲ. ಅವನು ಒಂದು ಮೊಬೈಲ್ ಸಿಕ್ತು, ಅದ್ರಲ್ಲಿ ರಕ್ತ ಇತ್ತು, ಇಷ್ಟು ಕತೆಗಳನ್ನು ಹೇಳಿದಾರೆ ಹೊರತು ಅವನ ಹತ್ರ 3 ಮೊಬೈಲ್ ಇತ್ತು ಅಂತೇಳಿ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಅದರಲ್ಲಿ ಅವನು ಗೇಮ್ಗೆ ಅಡಿಕ್ಟ್ ಆಗಿದ್ದ, ಮೊಬೈಲ್ ಗೇಮ್ಗಳನ್ನ ಆಡೋದ್ರಲ್ಲಿ ಬಹಳ ಹುಚ್ಚಿತ್ತು. ಅದಕ್ಕೆ ಅಪ್ಪ ಅಮ್ಮನ ಹತ್ರ ಬೈಸ್ಕೊಳ್ತಾ ಇದ್ದ. ಆದ್ರೆ ಅಪ್ಪ ಅಮ್ಮ ಅದನ್ನ ಸಹಿಸ್ಕೊಳ್ಳೋ ಮಟ್ಟಿಗೆ ಅಂದ್ರೆ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ದಾರೆ. ಆದ್ರೆ ಇವನು ಆ ಸಣ್ಣ ವಿಷಯವನ್ನು ಇಟ್ಕೊಂಡು ಈ ರೀತಿ ಕ್ರಿಮಿನಲ್ ಪ್ಲಾನ್ ಅನ್ನ ಮಾಡಿದ್ದಾನೆ. ಬಳಸ್ತಾ ಇದ್ದಂತ ಮೊಬೈಲ್ ಅನ್ನ ರೈಲ್ವೆ ಟ್ರ್ಯಾಕ್ ನಲ್ಲಿ ಎಸೆದು ಪೊಲೀಸರ ದಿಕ್ ತಪ್ಪಿಸಿದ್ದಾನೆ. ನಂತರ ಇನ್ನೊಂದು ಮೊಬೈಲ್ ನಲ್ಲಿ ಅವನು ತನ್ನ ಆಕ್ಟಿವಿಟಿಯನ್ನ ಮುಂದುವರಿಸಿದ್ದಾನೆ. ಅದು ಅದರ ಬಗ್ಗೆ ಹೆತ್ತರಿಗೂ ಗೊತ್ತಿಲ್ಲ. ಈ ತರ ಒಂದು ಮೊಬೈಲ್ ಅವನ ಹತ್ರ ಇತ್ತು ಅನ್ನುವಂಥದ್ದು, ಈ ತರ ಒಂದು ಸಿಮ್ ಇತ್ತು ಅಂತ ಹೆತ್ತರಿಗೂ ಕೂಡ ಗೊತ್ತಿಲ್ಲ. ಸೊ ಈ ರೀತಿ ಕ್ರಿಮಿನಲ್ ಮೈಂಡ್ ಸೆಟ್ ಅನ್ನ ಅವನು ಮಾಡಿದ್ದಾನೆ. ಈಗ ಮತ್ತೊಂದು ವಿಚಾರ, ಮಕ್ಕಳ ಕಲ್ಯಾಣ ಸಮಿತಿ ಹೆತ್ತವರನ್ನು ಕೂಡ ಈಗ ವಿಚಾರಣೆಗೆ ಕರೆಸ್ಬೋದು. ಕರೆಸ್ಬಿಟ್ಟು ಅವನ ಮೇಲೆ ಒತ್ತಡ ಹಾಕಬೇಡಿ ಅಂತೆಲ್ಲ ಹೇಳ್ಬೋದು. ಆದ್ರೆ ದಿಗಂತ್ ಮನೆಗೆ ಬರದೇ ಇದ್ರೆ, ಬರೋದಕ್ಕೆ ಒಪ್ಪದೇ ಇದ್ರೆ, ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲ ಅಂತ ಹೇಳಿದ್ರೆ ಮುಂದಿನ ಕತೆ ಏನು? ಯಾಕೆಂದ್ರೆ ಅವನು ಅಂಡರ್ 18, ಅವನಿನ್ನೂ ಮೆಚುರಿಟಿ ಬಂದಿಲ್ಲ. ಹೀಗಾಗಿ ಅವನಿಗೆ ಒಂದು ಕೌನ್ಸಿಲಿಂಗ್ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಪನಿಷ್ಮೆಂಟ್ ಅಂತ ಆಗುವ ಸಾಧ್ಯತೆ ತುಂಬಾ ಕಡಿಮೆ. ಯಾಕೆಂದ್ರೆ ಇವತ್ತಿನ ಕೋರ್ಟ್ ವಿಚಾರಣೆ ನೋಡಿದ್ರೆ ಅವನಿಗೆ ಬಹುಶಃ ಒಂದು ಕೌನ್ಸಿಲಿಂಗ್ ಮಾಡ್ತಾರೆ, ತಿಳಿ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಬಹುಶಃ ಅವನು ಅದನ್ನ ಅರ್ಥ ಮಾಡ್ಕೊಂಡು ಮನೆಯಲ್ಲಿ ಇದ್ರೆ ಬಚಾವ್, ಅಥವಾ ಜನ ಒಪಿನಿಯನ್ ಪ್ರಕಾರ ಅವನು ಇಲ್ಲಿಗೆ ನಿಲ್ಸೋದಿಲ್ಲ, ಈ ಎಸ್ಕೇಪಿಂಗ್ ಮಾಡುವಂತ ನೇಚರ್ ಅನ್ನ ಮುಂದುವರಿಸ್ತಾನೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ. ದಿಗಂತ್ ಪ್ರಕರಣ ಸುಖಾಂತ್ಯ ಆಗ್ಲಿ ಅಂತ ನಾವು ನೀವು ಬಯಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಅಲ್ಲಿ ಬೇರೆ ಯಾವ ಸ್ಟೋರಿಯನ್ನ ನೀವು ನೋಡೋದಕ್ಕೆ ಇಷ್ಟಪಡ್ತೀರಾ ಅಂತ ದಯವಿಟ್ಟು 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 ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.